ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿ ಅವರ ಈ ಸಂವಾದ ಏನು ನಡೆದಿದೆ, ಅದರ ಶತಮಾನೋತ್ಸವದ ಕಾರ್ಯಕ್ರಮ ಇಂದು ಈ ಕೊಣಾಜೆಯ ಒಂದು ಆವರಣದಲ್ಲಿ ನಡೀಲಿಕ್ಕಿದೆ, ನಾಡಿದ್ದು ಡಿಸೆಂಬರ್ 3ರಂದು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಬಗ್ಗೆ ಹೇಳುವುದಾದರೆ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎನ್ನುವಂತಹ ಒಂದು ತತ್ವವನ್ನು ಹಿಡಿದು ಸಾಮಾಜಿಕ ನ್ಯಾಯ ಏನಿದೆ, ಬಡವರಾಗಲಿ, ಅಸ್ಪೃಶ್ಯರಾಗಲಿ, ನೊಂದವರ ಬಾಳಿಗೆ ಅವರಿಗೊಂದು ಬೆಳಕು ನೀಡುವಂತಹ ಕಾರ್ಯವನ್ನು ನಮ್ಮ ನಾರಾಯಣ ಗುರುಗಳು ಆ ಕಾಲದಲ್ಲಿಯೇ ಮಾಡಿದ್ದಾರೆ. ಸೊ ಅಂತಹ ನಾರಾಯಣ ಗುರುಗಳ ಒಂದು ಕಾರ್ಯಕ್ರಮ ಈ ಕೊಣಾಜೆಯಲ್ಲಿ ಆಗುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ನಾನು ಒಂದು ಬಿಲ್ಲವ ಕಮ್ಯುನಿಟಿ ಬಿಲಾಂಗ್ ಆಗಿದ್ದು, ನಾರಾಯಣ ಗುರುಗಳ ತತ್ವಗಳನ್ನು ಪಾಲಿಸುವಲ್ಲಿ ನಾವು ಆದಷ್ಟು ಶ್ರಮ ವಹಿಸುತ್ತೇವೆ. ಹಾಗೆ ನಮ್ಮ ಪಕ್ಷದ ಒಂದು ಸಿದ್ಧಾಂತ ಕೂಡ ಜಾತ್ಯತೀತತೆ. ಸೊ ಹಾಗಾಗಿ ಇದೊಂದು ಪಕ್ಷೇತರವಾದ ಕಾರ್ಯಕ್ರಮ. ಎಲ್ಲ ಪಕ್ಷದವರು ಸೇರಿ, ಎಲ್ಲ ವರ್ಗದವರು ಸೇರಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಆದಷ್ಟು ಯಶಸ್ವಿ ಮಾಡಿಕೊಡ್ಬೇಕಂತ ನಾನು ನಿಮ್ಮೆಲ್ಲರಲ್ಲಿ ಕೇಳುತ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.